ಈ ವಾರದ ಟಾಸ್ಕ್ನಲ್ಲಿ ಎರಡು ಗುಂಪುಗಳನ್ನು ಮಾಡಿ ಆ ಗುಂಪುಗಳಿಗೆ ಧೂಳ್ ಧಮಾಕ ಟಿವಿ, ಮಸ್ತ್ ಮಜಾ ಟಿವಿ ಅಂತ ಹೆಸರನ್ನು ಕೊಟ್ಟಿದ್ರು. ಈ ಟಿವಿಗಳಲ್ಲಿ ಯಾರು ಹೆಚ್ಚು ಮನರಂಜನೆಯನ್ನು ಕೊಡ್ತಾರೆ, ಯಾರು ಚೆನ್ನಾಗಿ ಟಾಸ್ಕನ್ನು ಆಡ್ತಾರೆ, ಅಂತಹ ಟಿವಿಗಳಿಗೆ ಜನರೇ ಇಲ್ಲಿ ವೋಟ್ ಮಾಡಬೇಕು ಅಂತ ವೋಟಿಂಗನ್ನು ಸಹ ಬಿಟ್ಟಿದ್ರು. ಈಗಾಗಲೇ ನಿನ್ನೆಗೆ ವೋಟಿಂಗು ಸಹ ಕ್ಲೋಸ್ ಆಗಿದೆ. ಹಾಗಾದರೆ ಈ ಎರಡು ಟಿ ವಿ ವಾಹನಗಳಲ್ಲಿ ಯಾವ ತಂಡ ಚೆನ್ನಾಗಿ ಆಟ ಆಡಿದೆ, ಚೆನ್ನಾಗಿ ಟಾಸ್ಕನ್ನು ಮಾಡಿದ್ದಾರೆ, ಹಾಗೆ ನಿಮ್ಮ ಸಪೋರ್ಟ್ ಯಾವ ತಂಡಕ್ಕೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿನ್ನೆಯ ಟಾಸ್ಕಲ್ಲಿ ಎಸ್ ಆರ್ ನೋ ಟಾಸ್ಕನ್ನು ಕೊಟ್ಟಿದ್ರು. ಇದರಲ್ಲಿ ಆಪೋಸಿಟ್ ತಂಡದಿಂದ ಈಗ ಡಿ ಡಿ ಟಿ ವಿ ಅವರು ಎಮ್ ಎಮ್ ಟಿ ವಿ ಅವ್ರಿಗೆ ಟಾಸ್ಕನ್ನು ಕೊಡ್ತಾರೆ. ಆ ಟಾಸ್ಕನ್ನು ಮಾಡಬೇಕು. ಅವರು ಮಾಡ್ತೀವಿ ಅಂದರೆ ಇಲ್ಲಿ ಒಪ್ಕೋಬೋದು, ಅವ್ರಿಗೆ ಆಗಲ್ಲ ಅಂತ ಅಂದರೆ ನೋ ಅಂತ ಹೇಳಿದ್ರೆ ಆಗ ಆ ಒಂದು points D D T V ಅವ್ರಿಗೆ ಬರುತ್ತೆ. ಈ ರೀತಿ ಟಾಸ್ಕ್ ಇತ್ತು. ಈ ಒಂದು ಟಾಸ್ಕ್ನಲ್ಲಿ ಇಲ್ಲಿ ಮೊದಲಿಗೆ ಮಂಜಣ್ಣ ಅವರು ಬಂದು ರಜತಿಗೆ ತಲೆಯನ್ನು ಬೋಳಿಸ್ಕೋಬೇಕು ಅಂತ ಹೇಳ್ತಾರೆ. ಆಗ ರಜತ್ ಅವರು ಒಂದು ನಿಮಿಷ ಸಹ ಯೋಚನೆ ಮಾಡದೆ ಸರಿ ನಾನು ಮಾಡ್ತೀನಿ ಅಂತ ಬಂದು ಮಂಜು ಅವ್ರ ಹತ್ರ ತಲೆಯನ್ನು ಬೋಳಿಸ್ಕೊಂತಾರೆ. ಇದಾದ್ಮೇಲೆ ಎಮ್ ಎಮ್ ಟಿ ವಿ ಅವರು ಡಿ ಡಿ ಟಿ ವಿಗೆ ಟಾಸ್ಕನ್ನು ಕೊಡ್ತಾರೆ. ಇದರಲ್ಲಿ ಶಿಶಿರ್ ಅವರು ಐಶ್ವರ್ಯಗೆ ಹಾಗಲಕಾಯಿ ಮತ್ತು ಮೆಣಸಿನ್ಕಾಯಿಯನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಆಗ ಐಶ್ವರ್ಯ ಅವರು ಟ್ರೈ ಮಾಡ್ತಾರೆ, ಆದರೆ ಅವ್ರ ಕೈಲಿ ಆಗೋದಿಲ್ಲ. ಆಗ ಅರ್ಧಕ್ಕೆ ಟಾಸ್ಕನ್ನು ನಿಲ್ಲಿಸಿ ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಡಿ ಡಿ ಟಿ ವಿ ಅವರು ಎಮ್ ಎಮ್ ಟಿ ವಿಗೆ ಟಾಸ್ಕನ್ನು ಕೊಡ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ವಿಕ್ರಮ್ ಅವರು ಶಿಶಿರ್ ಅವರು ಕೆಳಗಡೆ ನಿಂತ್ಕೊಬೇಕು, ಅವ್ರ ಮೇಲೆ ರಜತ್ ಅವರು ನಿಂತ್ಕೋಬೇಕು ಅಂತ ಹೇಳ್ತಾರೆ. ಆದರೆ ಇವರು ಟ್ರೈ ಮಾಡ್ತಾರೆ, ಆದರೆ ಶಿಶಿರ್ ಕೈಲಿ ಆಗೋದಿಲ್ಲ. ಆ ಟಾಸ್ಕನ್ನು ಅರ್ಧಕ್ಕೇನೆ ನಿಲ್ಲಿಸ್ತಾರೆ. ನೆಕ್ಸ್ಟ್ ಟಾಸ್ಕಲ್ಲಿ ಎಮ್ ಎಮ್ ಟಿ ವಿ ಅವರು ಡಿ ಡಿ ಟಿ ವಿಗೆ ಟಾಸ್ಕನ್ನು ಕೊಡ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ಗೌತಮಿ ಅವರು ಹಾಗಲಕಾಯಿ ಮತ್ತು ಹತ್ತು ಮೆಣಸಿನ್ಕಾಯಿಯನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ಗೌತಮಿ ಅವರು ತುಂಬ ಪಾಸಿಟಿವ್ ಆಗಿಯೇ ಈ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡ್ತಾರೆ. ಕಂಪ್ಲೀಟ್ ಆದಮೇಲೆ ತುಂಬ ಕಿರ್ಚಾಡ್ತಾರೆ, ಆದರೆ ಟಾಸ್ಕ್ ಮಾತ್ರ ಸಖತ್ತಾಗಿ ಮಾಡ್ತಾರೆ ಗೌತಮಿ ಅವರು.